ಯಾವ ತಿಂಗಳಲ್ಲಿ ನಾವು ಭಕ್ತಿಯಿಂದ ಸಲ್ಲಿಸುವ ಸಣ್ಣ ಸೇವೆಯೂ ಸಹ ಬಹಳ ಆಧ್ಯಾತ್ಮಿಕ ಫಲವನ್ನು ನೀಡುತ್ತದೆ ಎಂದು ನಿಮಗೆ ಗೊತ್ತೇ? ಅದು ಕಾರ್ತಿಕ ಮಾಸ. ಅದನ್ನು ದಾಮೋದರ ಮಾಸ ಎಂದೂ ಕರೆಯುತ್ತೇವೆ. ದಾಮೋದರ ಎಂಬ ಹೆಸರು ಸಂಸ್ಕೃತದ ಎರಡು ಪದಗಳಿಂದ ಬಂದಿದೆ. ದಾಮ ಅಂದರೆ ಹಗ್ಗ ಮತ್ತು ಉದರ ಅಂದರೆ ಹೊಟ್ಟೆ. ಒಮ್ಮೆ ಬಾಲಕೃಷ್ಣನು ಬೆಣ್ಣೆಯ ಮಡಕೆಯನ್ನು ಒಡೆದಾಗ ತಾಯಿ ಯಶೋದೆಯು ಅವನ ಹೊಟ್ಟೆಯನ್ನು ಮರದ ಒರಳಿಗೆ ಹಗ್ಗದಿಂದ ಕಟ್ಟಿಹಾಕಿದಳು. ಇದರಿಂದಾಗಿ ಕೃಷ್ಣನಿಗೆ ದಾಮೋದರ ಎಂಬ ಇನ್ನೊಂದು ಹೆಸರು. ಈ ಲೀಲೆಯ ಸ್ಮರಣಾರ್ಥ ಭಕ್ತರು ಕಾರ್ತಿಕ ಮಾಸದಲ್ಲಿ ದಾಮೋದರ ವ್ರತವನ್ನು ಆಚರಿಸುತ್ತಾರೆ. ಈ ವ್ರತವು ಅಪಾರವಾದ ಆಧ್ಯಾತ್ಮಿಕ ಫಲವನ್ನು ಕೊಡುತ್ತದೆ ಮತ್ತು ಕೃಷ್ಣನ ಮೇಲಿನ ಭಕ್ತಿಯನ್ನು ಇನ್ನೂ ಹೆಚ್ಚಿಸುತ್ತದೆ. ಈ ವ್ರತ ತುಂಬಾ ಸುಲಭ, ನೀವು ಸಹ ಆಚರಿಸಬಹುದು. ಪ್ರತಿದಿನ ಕನಿಷ್ಠ 108 ಸಲ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಿ, ಶ್ರೀಮದ್ ಭಾಗವತ ಅಥವಾ ಕೃಷ್ಣನ ಲೀಲೆಗಳನ್ನು ಓದಿ, ಪ್ರತಿದಿನ ಶ್ರೀಕೃಷ್ಣನಿಗೆ ತುಪ್ಪದ ದೀಪವನ್ನು ಅರ್ಪಿಸಿ ದಾಮೋದರಾಷ್ಟಕವನ್ನು ಹಾಡಿ. ನೀವು ಈ ತಿಂಗಳಲ್ಲಿ ಬರುವ ಎರಡು ಏಕಾದಶಿಯ ದಿನಗಳಂದು ಉಪವಾಸವನ್ನು ಕೂಡ ಮಾಡಬಹುದು. ಈ ವರ್ಷ ಇಸ್ಕಾನ್ ವೈಕುಂಠಗಿರಿ ವಸಂತಪುರದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಅಕ್ಟೋಬರ್ 7ರಿಂದ ನವೆಂಬರ್ 20ರವರೆಗೆ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಉತ್ಸವವು ಪ್ರತಿದಿನ ರಾತ್ರಿ 8 ಗಂಟೆಗೆ ಆರಂಭವಾಗುತ್ತದೆ. ತಾವೆಲ್ಲರೂ ತಮ್ಮ ಕುಟುಂಬ ಮತ್ತು ಬಂಧು ಮಿತ್ರರೊಂದಿಗೆ ಮಂದಿರಕ್ಕೆ ಭೇಟಿ ನೀಡಿ ದಾಮೋದರ ಆರತಿಯಲ್ಲಿ ಭಾಗವಹಿಸಿ, ದಾಮೋದರಾಷ್ಟಕವನ್ನು ಹಾಡಿ, ಶ್ರೀ ದಾಮೋದರನಿಗೆ ತುಪ್ಪದ ದೀಪವನ್ನು ಅರ್ಪಿಸಿ ಅವನ ಅಪಾರವಾದ ಕೃಪೆಗೆ ಪಾತ್ರರಾಗಿ. ಹರೇ ಕೃಷ್ಣ.